ಸಮಯ ನಿಗದಿಪಡಿಸಿರ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಯಾಕಂತ ಹೇಳಿದ್ರೆ ಇದಕ್ಕೆ ಮಾತಾಡಕ್ಕೆ ನಿಂತ್ಕೊಂಡ್ರೆ ಗಂಟೆಗಳು ಹೋಗ್ತಾ ಇರ್ತದೆ. ವಕೀಲರ ಸಂಘದಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಕಾಸಪ್ಪ ನಿಕಟಪೂರ್ವ ಅಧ್ಯಕ್ಷ ಜಯರಾಮ್ ರೆಡ್ಡಿ ಇಡೀ ರಾಜ್ಯದಲ್ಲಿ ಯಾರು ಮಾಡಿಲ್ಲ ಅಂತ ಕಾರ್ಯಕ್ರಮದಲ್ಲಿ ಈ ತಾಲೂಕಲ್ಲಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಅದಕ್ಕೆಲ್ಲ ನಿದರ್ಶನಗಳಿದ್ದಾವೆ ಅಂತ ಹೇಳ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಗೌರವಾನ್ವಿತ ನ್ಯಾಯಾಧೀಶರಾಗಿರ್ತಕ್ಕಂಥ ಸ್ನೇಹ ಮೇಡಮ್ ಅವರು ಮತ್ತು ನಮ್ಮ ವಕೀಲ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ನಮ್ಮ ವಕೀಲ ಸಂಘದ ನಿಕಟಪೂರ್ವ ಅಧ್ಯಕ್ಷ ಶ್ರೀನಿವಾಸ ರೆಡ್ಡಿ, ಸತೀಶ್ ಅಣ್ಣ ಮತ್ತು ನಾಗೇಶ್ ಮತ್ತು ಜಯರಾಮ್ ರೆಡ್ಡಿ ಮತ್ತು ಇನ್ನ ಎಲ್ಲರೂ ವಿಶೇಷವಾಗಿ ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದ ಒಂದು ಮಹತ್ವ ತುಂಬಾ ಮುಖ್ಯ. ಯಾಕಂತ ಹೇಳಿದ್ರೆ ಇಡೀ ಏನಾದರೂ ಮುಳಬಾಗಿಲು ತಾಲೂಕು ಕಾರ್ಯಕ್ರಮಗಳು ಮೂಡದ ಬಾಗಿಲು ಮುಳಬಾಗಿಲು, ಶತಕವಾಟಗಳು, ದೇವಾಲಯಗಳ ಬೀಡು ಎಲ್ಲ ಕೂಡ ಈ ವಿಷಯಗಳು ನಾವು ಪ್ರಾರಂಭಿಕ ಹಂತದಲ್ಲಿ ಏನು ಹೇಳಿದೀವೋ ನಿಜವಾಗ್ಲೂ ಇಲ್ಲಿಂದ ಕಾರ್ಯಕ್ರಮ ಏನಾದರೂ ಶುರುವಾದ್ರೆ ಇಡೀ ರಾಜ್ಯಕ್ಕೆ ಹಬ್ಬುತ್ತದೆ. ಏನು ಇವತ್ತು ನಾವು ಕನ್ನಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಕನ್ನಡ ಸಂಭ್ರಮ, ನಮ್ಮ ಭಾಷೆ ನಮ್ಮ ಹೆಮ್ಮೆ. ನಿಜವಾಗ್ಲೂ ಇದರ ಪಾವಿತ್ರ್ಯತೆಯನ್ನು ಅರ್ಥ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಇದುವರೆಗೂ ಕೂಡ ಸ್ವತಂತ್ರ ಬಂದಾಗಿಂದ ಕೂಡ ಎಷ್ಟೋ ಅನಕ್ಷರಸ್ಥರಾಗಿ ಕೋರ್ಟ್ಗಳಿಗೆ ಅಲ್ದಾಡಿ ನಮ್ಮ ತಾತಂದ್ರು ಮುತ್ತಾತಂದ್ರು ತಂದೆ ತಾಯಿಗಳು ಅವರೆಲ್ಲರೂ ಕೂಡ ಸುಮಾರು ಜನ ಅನಕ್ಷರಸ್ಥರ ಕಾಲದಲ್ಲಿ ಇಂಗ್ಲಿಷ್ ಭಾಷೆಯಲ್ಲೇ ಕೋರ್ಟ್ಗಳಲ್ಲಿ ವ್ಯವಹಾರ ಇಲ್ಲ, ಕನ್ನಡ ಭಾಷೆಯಲ್ಲಿ ಅವಾಗ ಇರ್ಲಿಲ್ಲ. ಏನು ಮಾತಾಡ್ತಾ ಇದ್ದಾರೆ, ಏನು ಕೇಳ್ತಾ ಇದ್ದಾರೆ, ನ್ಯಾಯಾಧೀಶರು ಏನ್ ಹೇಳ್ತಾ ಇದ್ದಾರೆ, ಇಲ್ಲಿ ವಕೀಲರು ಏನ್ ಹೇಳ್ತಾ ಇದ್ದಾರೆ ಕೂಡ ಯಾರು ಗೊತ್ತಾಗ್ತಾ ಇಲ್ಲ. ಏನೋ ಯಾರೋ ಗೊತ್ತು ಹೋಗೋದು, ಸುಮ್ಮನೆ ಲಾಯರ್ ಏನ್ ಕೇಳ್ಕೊಂಡು. ಇವತ್ತು ಕನ್ನಡದಲ್ಲಿ ಮಾತಾಡೋದ್ರಿಂದ ಕೋರ್ಟ್ಗಳಲ್ಲಿ ಒಂದಷ್ಟು ಜನರಿಗೆ ಅರಿವು ಏನಂದ್ರೆ, ಓ ನಮ್ಮ ಲಾಯರ್ ಏನೋ ಹೇಳಿದ್ದು ಕರೆಕ್ಟ್, ಅಲ್ಲೇನು ವಿಷಯ ಏನ್ ಹೇಳಿದ್ರು, ನಮ್ಮ ದಾಖಲೆಗಳೇನಿದ್ದಾವೆ, ನಮ್ಮ ಬಗ್ಗೆ ನಮ್ಮ ಲಾಯರ್ ಏನ್ ಹೇಳಿದ್ದಾನೆ, ಎದುರುದಾರ ಲಾಯರ್ ಏನ್ ಹೇಳಿದ್ದಾನೆ ಕೇಳಿಸ್ಕೊಳ್ಳೋ ಅಷ್ಟು ಸಾಮರ್ಥ್ಯ, ಒಂದು ಅರ್ಥೈಸುವ ಸಾಮರ್ಥ್ಯ ಇವತ್ತು ಜನರಿಗಿದೆ. ಯಾಕಂತ ಹೇಳಿದ್ರೆ ಒಂದು ಕನ್ನಡ ಭಾಷೆಯಲ್ಲಿ ಒಂದಷ್ಟು ನ್ಯಾಯಾಲಯಗಳಲ್ಲಿ ತೀರ್ಪುಗಳು ಮತ್ತು ವಿಚಾರಣೆ ಮತ್ತು ಇವೆಲ್ಲ ಕೂಡ ಅರ್ಜಿ ಹಾಕುವಂಥದ್ದು ಎಲ್ಲ ಓದುವಂಥದ್ದು ನೋಡೋ ಅಂಥದ್ದು ಸಾಮಾನ್ಯ ಜನರಿಗೆ ಅರ್ಥ ಆಗುವಂಥ ಭಾಷೆಯಲ್ಲಿ ನ್ಯಾಯಾಲಯ ಕಲಾಪಗಳು ನಡೆದರೆ ಅದು ಎಷ್ಟು ಸುಂದರವಾಗಿರ್ತದೆ, ಎಷ್ಟು ಜೀವನಕ್ಕೆ ಭದ್ರತೆ ಇರ್ತದೆ ಮತ್ತು ಆ ಒಂದು ವ್ಯವಸ್ಥೆ ಎಷ್ಟು ಪಾರದರ್ಶಕವಾಗಿರ್ತದೆ ಅನ್ನೋದು ಮುಖ್ಯ. ಈ ನ್ಯಾಯಾಲಯಗಳಲ್ಲಿ ಕನ್ನಡದ ಒಂದು ಕಂಪು ಅರಳಬೇಕು. ಅದು ಅದು ಮೊದಲು ಮೂಡದ ಭಾಗದಿಂದ ಶುರುವಾಗ್ತಾ ಇದೆ. ಈಗಾಗಲೇ ಅನೇಕ ತೀರ್ಪುಗಳು ಕನ್ನಡದಲ್ಲೇ ಬರಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಆಯಾ ರಾಜ್ಯಗಳಲ್ಲಿ ಆಯಾ ಭಾಷೆಗಳಲ್ಲೇ ತೀರ್ಪುಗಳು ಬರಬೇಕು, ಅಲ್ಲೇ ಪ್ಲೇಂಟ್ಗಳು, ವಾದಪತ್ರ, ಪ್ರತಿವಾದ ಪತ್ರಗಳು ಮತ್ತು ಅರ್ಜಿಗಳು ಈ ರೀತಿ ಆಗ್ಬೇಕಂತಿದೆ. ಇವೆಲ್ಲ ಕೂಡ ಸರಳವಾಗಬೇಕು. ಪ್ರತಿ ಯಾವುದು ಯಾವುದು ಜನರಿಗೆ ಅವಶ್ಯಕತೆ ಇದೆಯೋ ಆ ವಿಷಯ, ಆ ಸ- ಒಂದು ಒಂದು ಮೆಟೀರಿಯಲ್ ನಮಗೆ ಅನ್ನೋ ಸಬ್ಜೆಕ್ಟ್ಗಳು ಜನರಿಗೆ ಅರ್ಥ ಆಗೋ ರೀತಿಯಲ್ಲಿದ್ರೆ ತುಂಬಾ ಚೆನ್ನಾಗಿರ್ತದೆ. ಇದು ಇವತ್ತು ಕನ್ನಡ ಒಂದು ಕಾರ್ಯಕ್ರಮ ನ್ಯಾಯಾಲಯಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ತುಂಬಾ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳಾಗಬೇಕು. ಇಡೀ ನಾ ನಾಡಿನಾದ್ಯಂತ ಇಂಥ ಕಾರ್ಯಕ್ರಮ ಆಗೋದ್ರಿಂದ ಸಮಾಜಕ್ಕೆ ತುಂಬಾ ಒಳ್ಳೇದಾಗಲಿದೆ ಅಂತ ಹೇಳಿ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ನಮ್ಮ ವಕೀಲರ ಸಂಘ ತುಂಬಾ ಆಸಕ್ತಿ ವಹಿಸಿದೆ. ಆ ಸಮ- ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ವಂದಿಸಿ ಈ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕನ್ನಡ ಮಾತೆ.